Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ವ್ಲಾಗ್ನ ನಾವು ಫೈವ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಈವ್ನಿಂಗ್ ಫೈವ್ ತರ್ಟಿಯಿಂದ. ಸೊ ನಮ್ಮಪ್ಪ ನನಗೆ ಮ್ಯಾಂಗೋಸ್ ತಂದು ಕೊಟ್ಟಿದ್ರು. ನನಗೆ ಮ್ಯಾಂಗೋಸ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಚಳಿಗಾಲದಲ್ಲಿ ತಿನ್ನೋದು ಅಂದರೆ ನನಗೆ ತುಂಬ ಮಾಡೋದು ಅಂತ ನೋಡೋಣ.
ನಮ್ಮ ದೀಕ್ಷನ್ಗೆ ಮಳೆಗಾಲದಲ್ಲೂ ಐಸ್ ಕ್ರೀಮ್ ತಿನ್ನೋದಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಅಪ್ಪಪ್ಪ ಯಾವಾಗಲೂ ಮಳೆ ಬರ್ತಿರೋ ಐಸ್ ಕ್ರೀಮ್ ತಿನ್ನೋದಂತೂ ತುಂಬ ಮಜಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಮ್ಯಾಂಗೋ ಐಸ್ ಕ್ರೀಮ್ ಅಂತೂ. ನಮ್ಮ ದೀಕ್ಷಾ ತುಂಬ ದಿನದಿಂದ ಕೇಳ್ತಾ ಇದ್ಲು, ಹಾಗಾಗಿ ಇವತ್ತು ಮಾಡ್ಕೊಡೋಣ ಅಂತ ಕೇಳಿ ರೆಡಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ನನ್ನ ಮಗಳು. ನೋಡಿ, ಮ್ಯಾಂಗೋ ಐಸ್ ಕ್ರೀಮ್ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಏಲಕ್ಕಿ, ಒಂದು ನಾಲ್ಕು ಟೇಬಲ್ ಸ್ಪೂನು ಸಕ್ಕರೆ, ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಎರಡು ಮ್ಯಾಂಗೋ ತೊಗೊಂಡಿದ್ದೀನಿ. ತುಂಬಾ ಸ್ವೀಟ್ ಇದೆ ಮ್ಯಾಂಗೋ, ಹಾಗಾಗಿ ನಾನು ಸಕ್ಕರೆನ ಸ್ವಲ್ಪನೇ ತೊಗೊಂಡಿದ್ದೀನಿ. ಹುಳಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸ್ವೀಟ್ ಇದೆ, ತುಂಬಾ ಚೆನ್ನಾಗಿದೆ. ಬನ್ನಿ ಇವಾಗ ರೆಡಿ ಮಾಡೋಣ.
ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆಗೆ ಹಾಲನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ಕುದಿ ಬರ್ತಾಯಿದೆ. ಇವಾಗ ನಾವು ಅರ್ಧ ಲೀಟ್ರ್ ಹಾಲು ಕಾಲು ಲೀಟ್ರ್ ಆಗೋ ತನಕ ಚೆನ್ನಾಗಿ ಕುದಿಸ್ಬೇಕು. ಇದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನು ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗ ಹಾಲು ಕುದಿಯೋ ತನಕ ಮ್ಯಾಂಗೋನ ರೆಡಿ ಮಾಡ್ಕೊಬಿಡೋಣ. ಹಾಗಾಗಿ ಎಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಹೇಗಿದೆ ಅಂತೆ ಮ್ಯಾಂಗೋ, ತುಂಬಾ ಚೆನ್ನಾಗಿದೆ, ಸ್ವೀಟಾಗಿದೆ. ಇವಾಗ ಎಲ್ಲ ನೀಟಾಗಿ ಒಂದು ಬೌಲ್ಗೆ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಒಂದು ಅರ್ಧ ಬೌಲ್ ಮ್ಯಾಂಗೋ ಆಗಿದೆ. ನೋಡಿ, ಇವಾಗ ಹಾಲ್ದೆಲ್ಲ ಚೆನ್ನಾಗಿ ಕುದ್ದಿದೆ. ಇದು ಇಲ್ಲ ಅಂದರೂ ಕಂಪ್ಲೀಟಾಗಿ ಫುಲ್ಲು ಕೂಲ್ ಆಗಬೇಕು, ಅಲ್ಲಿ ತನಕ ಇಡೋಣ. ನೋಡಿ, ಇವಾಗ ಕೂಲಾಗಿದೆ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋಣ. ಇವಾಗ ಈ ಥರ ಕೆನೆ ಎಲ್ಲ ಬಂದಿರಬೇಕು, ಆವಾಗಲೇ ಚೆನ್ನಾಗಿ ಬರೋದು ಕುಲ್ಫಿ. ಇವಾಗ ಮ್ಯಾಂಗೋ ಹಾಕ್ತಾಯಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಬಿಡೋಣ. ನೋಡಿ ಹೇಗೆ ಬಂದಿದೆ ಅಂತ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೋಣ. ಏಲಕ್ಕಿ ಪುಡಿ ಫ್ಲೇವರ್ಗೋಸ್ಕರ. ನೋಡಿ ಹೇಗೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಕುಲ್ಫಿ ಮೋಲ್ಡ್ಗೆ ಹಾಕೋಣ. ಇವಾಗ ಇದನ್ನು ಯಾರು ಬೇಕಾದ್ರೂ ಇಷ್ಟಪಟ್ಟು ತಿಂತಾರೆ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ ತಿನ್ಬೋದು. ಇದು ಯಾವ ಕಾಲದಲ್ಲಿ ತಿಂದ್ರೂ ಶೀತ ಅಂತೂ ಆಗಲ್ಲ, ಹಾಗಾಗಿ ಯಾರು ಬೇಕಾದ್ರೂ ತಿನ್ಬೋದು ಇದನ್ನು. ಮ್ಯಾಂಗೋ ಸ್ವಲ್ಪ ಹೀಟಿರುತ್ತೆ, ಹಾಗಾಗಿ ಯಾರು ಬೇಕಾದ್ರೂ ಇದನ್ನು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಮಾಡ್ಕೋಬೋದು ಇದನ್ನು. ನೋಡಿ, ಇವಾಗ ರೆಡಿಯಾಗಿದೆ.
ಅಮ್ಮ ತುಂಬಾ ಎಮ್ಮೆಯಾಗಿ ಕಾಣಿಸ್ತಾ ಇದೆ.
ಫ್ರೆಂಡ್ಸ್ ನೋಡಿ, ಇವಾಗ ಮ್ಯಾಂಗೋ ಕುಲ್ಫಿ ರೆಡಿಯಾಗಿದೆ. ಇದನ್ನ ಇಲ್ಲ ಅಂದರೂ ಒಂದು ಎಂಟರಿಂದ ಒಂಬತ್ತು ಗಂಟೆ ಫ್ರೀಸರ್ಲಿ ಇಡಬೇಕು, ಆವಾಗಲೇ ಇದು ಕುಲ್ಫಿ ಚೆನ್ನಾಗಿ ಬರೋದು. ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳಿಗಂತೂ ಮ್ಯಾಂಗೋ ಕುಲ್ಫಿ ಅಂತೂ ತುಂಬ ಇಷ್ಟಪಡ್ತಾಳೆ. ನೋಡಿ ಹೆಂಗೆ ಕೈಕೊಂಡಿದ್ದಾಳೆ ಅಂತ. ಇದು ನಾಳೆ ತನಕ ಇದು ಫ್ರೀಸರ್ಲಿರುತ್ತೆ. ಹ್ಞೂ ಬೇಕಾ?
ನೋಡಿ ಫ್ರೆಂಡ್ಸ್, ಕುಲ್ಫಿ ಮೋಲ್ಡ್ಗೆ ಫಿಲ್ಲಾಗಿ ನಾನು ಸ್ವಲ್ಪ ಉಳಿದಿತ್ತು, ಅದನ್ನು ಒಂದು ಟೀ ಲೋಟಗೆ ಹಾಕ್ತಾಯಿದ್ದಾಳೆ ನಮ್ಮ ದೀಕ್ಷಾ. ಅವಳಿಗೆ ಐಸ್ ಕ್ರೀಮ್ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ಸ್ವಲ್ಪನೂ ವೇಸ್ಟ್ ಮಾಡ್ದೇ ಒಂದು ಲೋಟಗೆ ಹಾಕತ್ತಾ ಇದ್ದಾಳೆ. ನೋಡಿ, ಸ್ವಲ್ಪನೂ ಬಿಡ್ತಾಯಿಲ್ಲ ಅವಳು, ಜಾರು ಫುಲ್ಲು ನೀಟಾಗೆಲ್ಲ ಹಾಕ್ತಾ ಇದ್ದಾಳೆ.
ಕುಲ್ಫಿ ರೆಡಿಯಾಗಿದೆ. ಇವಾಗ ಇವಾಗ ಟೇಸ್ಟ್ ಮಾಡೋಣ. ತುಂಬ ಕೋಲ್ಡ್ ಇದೆ. ಸ್ವಲ್ಪ ಈ ಥರ ನೀರು ಮುಳ್ಸಿದ್ರೆ ಅದು ಈಸಿಯಾಗಿ ಬರುತ್ತೆ. ಇರುಮ ಹೇಗೆ ಬಂದಿದೆ ಅಂತ. ಇದು ಬಾದಾಮಿನ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಂ, ಏನಾಗ್ತೀಯಾ? ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಮ್ಮ ದೀಕ್ಷೆ ಟೇಸ್ಟ್ ಮಾಡ್ತಾರೆ. ಹಾಕೋ ಮಗಳೇ.
ಹೊಗೆ ಬರ್ತಿದೆ ನೋಡಿ.
ಇವಾಗ ಇನ್ನೂ
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಇದನ್ನ ಟೇಸ್ಟ್ ಮಾಡೋಣ. ಹ್ಮ್
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಕಲರು ಅಷ್ಟೇ ಸೂಪರಾಗಿ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ.
ತುಂಬಾ ಚೆನ್ನಾಗಿದೆ. ನಾನು ಐಸ್ ಕ್ರೀಮ್ ತಿನ್ನೋದು ಕಡಿಮೆ, ಆದರೂ ಇದು ಚೆನ್ನ ತುಂಬ ಚೆನ್ನಾಗಿದೆ ಅಂತ ತಿಂತಾ ಇದ್ದೀನಿ. ತುಂಬ ಚಳಿ ಇದೆ ಹೊರಗಡೆ, ಆದರೂ ತಿಂತಾರೆ ಐಸ್ ಕ್ರೀಮ್ ಮಾತ್ರ. ಎಕ್ಸಲೆಂಟ್.
ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.